ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ ನಲವತ್ತೆಂಟು. ಜ್ಯೇಷ್ಠ ಅವಳ ಇನ್ನೊಂದು ಬದಿಯಲ್ಲಿ ಬಂದು ಕುಳಿತು ಅವಳ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಹೇಳಿದ, ಜಾನು, ನಿಮ್ಮಣ್ಣನಿಗೆ ಏನೂ ಆಗಲ್ಲ, ಧೈರ್ಯ ತಂದ್ಕೋ. ಬಳಿಕ ಅವಳ ಕೈಯನ್ನು ಮೃದುವಾಗಿ ನೇವರಿಸಿದ. ಜಾನು, ಇದು ನಿನ್ನೊಬ್ಬಳ ಜವಾಬ್ದಾರಿಯಲ್ಲ, ನಮ್ಮೆಲ್ಲರ ಜವಾಬ್ದಾರಿಯಾಗಿತ್ತು. ವೈದ್ಯರು ಕೊಟ್ಟ ಚೀಟಿಯನ್ನು ತೆಗೆದುಕೊಂಡು ಹೋಗಿ ಔಷಧಿ ಖರೀದಿಸಲೆಂದು ಮೆಡಿಕಲ್ ಶಾಪ್ಗೆ ಹೋಗಿದ್ದಳು ಜನನಿ. ಅವಳ ಅಣ್ಣ ಮತ್ತು ಡ್ರೈವರ್ ಕಾರ್ನಲ್ಲಿ ಕುಳಿತಿದ್ದರು. ಮೆಡಿಕಲ್ ಶಾಪಲ್ಲಿ ತುಂಬಾ ರಶ್ ಇತ್ತು. ಜನನಿಗೆ ಅವರು ಔಷಧಿಗಳನ್ನು ಕೊಡುವಾಗ ಹತ್ತು ನಿಮಿಷಗಳೇ ಕಳೆದು ಹೋಗಿದ್ದವು. ಜನನಿ ಔಷಧಿ ಖರೀದಿಸಿ ಕಾರಿನ ಬಳಿ ಬರುವಾಗ ಅವಳ ಅಣ್ಣ ಕಾರ್ನಲ್ಲಿ ಇರಲಿಲ್ಲ. ಡ್ರೈವರ್ ಕೂಡ ಕಾಣಿಸಲಿಲ್ಲ. ಇಬ್ಬರನ್ನೂ ಕಾಣಿಸುತ್ತಿಲ್ಲ, ಎಲ್ಲಿ ಹೋದರು? ಅಣ್ಣನನ್ನು ಕರೆದುಕೊಂಡು ಈ ಡ್ರೈವರ್ ಎಲ್ಲಿಗೆ ಹೋದರು? ಅವಳು ಔಷಧಿ ಖರೀದಿಸಲೆಂದು ಮೆಡಿಕಲ್ ಶಾಪ್ಗೆ ಹೋಗುವಾಗಲೇ ಅವಳ ಅಣ್ಣ ತುಂಬಾ ಹಸಿವಾಗುತ್ತಿದೆ, ಹೋಟೆಲ್ನಲ್ಲಿ ಏನಾದರೂ ಕೊಡಿಸಬೇಕೆಂದು ಹೇಳಿದ್ದ. ಹಾಸ್ಪಿಟಲ್ ಪಕ್ಕ ಯಾವುದು ಒಳ್ಳೆಯ ಹೋಟೆಲ್ಗಳಿರಲಿಲ್ಲ. ವೈದ್ಯರು ಬರೆದುಕೊಟ್ಟ ಔಷಧಿ ಆ ಮೆಡಿಕಲ್ ಶಾಪ್ನಲ್ಲಿ ಮಾತ್ರ ಸಿಗುತ್ತಿದ್ದುದು. ಆದ್ದರಿಂದ ಮೊದಲು ಔಷಧಿ ಖರೀದಿಸಿ ಬಳಿಕ ನಿನ್ನನ್ನು ಹೋಟೆಲ್ಗೆ ಕರೆದೊಯ್ಯುತ್ತೇನೆ ಎಂದು ಅವನಿಗೆ ಹೇಳಿ ಔಷಧಿ ಖರೀದಿಸಲು ಹೊರಟಿದ್ದಳು ಜನನಿ. ಕಾರು ಮೊದಲು ಎಲ್ಲಿ ನಿಲ್ಲಿಸಿದ್ದರೋ ಅಲ್ಲೇ ಇತ್ತು. ಅವಳು ಡ್ರೈವರ್ಗೆ ಕರೆ ಮಾಡಿದಳು. ಇಲ್ಲ, ಅವನು ಅವಳ ಕರೆ ಸ್ವೀಕರಿಸಲೇ ಇಲ್ಲ. ಮತ್ತೆ ಮತ್ತೆ ಕರೆ ಮಾಡಿದಳು, ಯಾವ ಪ್ರಯೋಜನವೂ ಆಗಲಿಲ್ಲ. ಬಳಿಕ ಅವನ ಸೆಲ್ ಫೋನ್ಗೆ ಒಂದು ಸಂದೇಶವನ್ನು ಕಳುಹಿಸಿದಳು. ನೀವು ಎಲ್ಲಿದ್ದೀರಾ, ಏನ್ಮಾಡ್ತಾ ಇದ್ದೀರಾ, ಕಾರ್ ಹತ್ರ ಬನ್ನಿ. ಅದಕ್ಕೂ ಅವನಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಅವಳಿಗೀಗ ಆತಂಕವಾಗತೊಡಗಿತ್ತು. ಅವಳು ಜ್ಯೇಷ್ಠನಿಗೂ ಕರೆ ಮಾಡಿದ್ದಳು. ಅವನು ಎಷ್ಟೇ ಬ್ಯುಸಿ ಇದ್ದರೂ ಅವಳ ಕರೆ ಸ್ವೀಕರಿಸುತ್ತಿದ್ದ. ಆದರೆ ಇಂದು ಕರೆ ಸ್ವೀಕರಿಸಲಿಲ್ಲ. ಬಳಿಕ ವಾರಿಜಾ ಅವರಿಗೆ ಕರೆ ಮಾಡಿದಳು ಜನನಿ. ಅಮ್ಮ, ಡ್ರೈವರ್ ನಿಂಗೇನಾದರೂ ಕರೆ ಮಾಡಿದ್ನಾ? ಇಲ್ಲ. ಯಾಕೆ, ಏನಾಯ್ತು? ಅವರು ನಿನ್ಜೊತೆ ಇಲ್ವಾ? ಅಲ್ಲೇ ಸಿಗರೇಟ್ ಸೇದೋಕೆ ಏನಾದರೂ ಹೋಗಿರಬಹುದು. ಒಂದೈದು ನಿಮಿಷ ವೆಯ್ಟ್ ಮಾಡು, ಬರ್ತಾರೆ, ವಾರಿಜಾ ಅವರು ಹೇಳಿದರು ಮಗಳಿಗೆ. ಜನನಿ ಸುತ್ತಲೂ ನೋಡಿದಳು. ಇಲ್ಲ, ಎಲ್ಲೂ ಅವರಿಬ್ಬರೂ ಕಾಣಿಸುತ್ತಲೇ ಇಲ್ಲ. ಅಷ್ಟರಲ್ಲಿ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಮಾರ್ಗ ಮಧ್ಯದಲ್ಲಿ ಜನ ತುಂಬಾ ಸೇರುತ್ತಿರುವುದು ಕಾಣಿಸಿತು. ಅಂದರೆ ಏನೋ ಅಪಘಾತವಾಗಿದೆ, ಅದಕ್ಕಾಗಿ ಜನ ಸೇರುತ್ತಿದ್ದಾರೆ. ಅವಳು ಅಲ್ಲೇ ಪಕ್ಕದಲ್ಲಿ ಹೋಗುತ್ತಿದ್ದ ವ್ಯಕ್ತಿಯನ್ನು ವಿಚಾರಿಸಿದಳು. ಸರ್, ಅಲ್ಲಿ ಏನಾಯ್ತು, ಯಾಕೆ ಅಷ್ಟೊಂದು ಜನ ಸೇರ್ತಿದ್ದಾರೆ? ಅಲ್ಲಿ ಆಕ್ಸಿಡೆಂಟ್ ಆಗಿರಬೇಕು ಮೇಡಮ್, ನಂಗೂ ಏನು ಅಂತ ಗೊತ್ತಾಗ್ಲಿಲ್ಲ, ನಾನು ನೋಡ್ತಾ ಇದ್ದೀನಿ. ನೋಡಿ, ಆ ವ್ಯಕ್ತಿ ಆ ಕಡೆಯಿಂದಾನೇ ಬರ್ತಾ ಇದ್ದಾರೆ, ಬನ್ನಿ ಅವರನ್ನ ವಿಚಾರಿಸೋಣ. ಇಬ್ಬರು ಆ ವ್ಯಕ್ತಿಯತ್ತ ಹೋಗಿ ವಿಚಾರಿಸಿದಾಗ, ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಮೇಡಮ್, ರೋಡ್ ಕ್ರಾಸ್ ಮಾಡ್ತಿದ್ದವರ ಮೇಲೆ ಟಿಪ್ಪರ್ ಹೊಡೆದಿದೆ, ತುಂಬಾ ಸೀರಿಯಸ್ ಅಂತ ಮಾತಾಡ್ತಿರೋದು ಕೇಳಿಸ್ತು. ಆ ವ್ಯಕ್ತಿ ಯಾರು ಅಂತ ನಂಗೆ ಗೊತ್ತಿಲ್ಲ ಹೇಳಿದರು. ಈಗಲೂ ಅಣ್ಣ ಮತ್ತು ಡ್ರೈವರ್ ಇಬ್ಬರ ಸುಳಿವೇ ಇಲ್ಲ. ಜನನಿ ಮತ್ತೆ ಡ್ರೈವರ್ಗೆ ಕರೆ ಮಾಡಿದಳು. ಯಾವ ಪ್ರಯೋಜನವೂ ಆಗಲಿಲ್ಲ. ಮತ್ತೆ ಐದು ನಿಮಿಷಗಳೇ ಕಳೆದು ಹೋಗಿತ್ತು.
ದೂರದಿಂದಲೇ ಆಕ್ಸಿಡೆಂಟ್ ಆದ ಜಾಗದತ್ತ ನೋಟ ಹರಿಸಿದಳು ಜನನಿ. ಆಕ್ಸಿಡೆಂಟ್ ಆದ ಜಾಗದಲ್ಲಿ ತುಂಬಾ ಜನ ಸೇರಿದ್ದರು. ಅವಳಿಗೇಕೋ ತುಂಬಾ ಭಯವಾಗತೊಡಗಿತ್ತು. ಅವಳ ಎದೆ ವಿಪರೀತವಾಗಿ ಹೊಡೆದುಕೊಳ್ಳಲಾರಂಭಿಸಿತ್ತು. ಅಷ್ಟರಲ್ಲಿ ಅವಳು ಈ ಮೊದಲೇ ಮಾತಾಡಿಸಿದ್ದಳಲ್ಲ ಆ ವ್ಯಕ್ತಿ ಹೇಳಿದರು. ಅಲ್ಲಿ ಆಕ್ಸಿಡೆಂಟ್ ಆಗಿರುವವರು ಯಾರಾದ್ರೂ ಪರಿಚಯದವರಾ ಅಂತ ನಾನು ಹೋಗಿ ನೋಡ್ಕೊಂಡು ಬರ್ತೀನಿ. ಜನನಿಯು ಆ ಕಡೆ ನಡೆಯಲಾರಂಭಿಸಿದಳು. ಆಗ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ನೋಡಿದರೆ ಜ್ಯೇಷ್ಠ ಕರೆ ಮಾಡಿದ್ದ. ಸಾರಿ ಜಾನು, ಮೀಟಿಂಗಲ್ಲಿ ಇದ್ದೀನಿ. ತುಂಬಾ ಅರ್ಜೆಂಟಾ? ಅವಳು ಆತಂಕದಿಂದಲೇ ವಿಷಯ ತಿಳಿಸಿದಳು. ನೀನೇನು ಗಾಬರಿಯಾಗ್ಬೇಡ, ಅಲ್ಲೇ ಎಲ್ಲಾದ್ರೂ ಹೋಗಿರ್ತಾರೆ, ಬರ್ತಾರೆ. ಆ ಡ್ರೈವರ್ಗೆ ಇಂಥ ಕಡೆ ಹೋಗ್ತೀನಿ ಅಂತ ನಿಂಗೆ ತಿಳಿಸ್ಬಾರ್ದಿತ್ತಾ? ನೀನು ಕರೆ ಮಾಡಿದಾಗ ನಿನ್ನ ಕರೆ ಆದ್ರೂ ಸ್ವೀಕರಿಸ್ಬಾರ್ದಾ? ನಾನು ಕರೆ ಮಾಡಿ ವಿಚಾರಿಸ್ತೀನಿ ಅವಳನ್ನು ಸಮಾಧಾನಪಡಿಸಿದ ಜ್ಯೇಷ್ಠ. ಆದರೆ ಒಳಗೊಳಗೆ ಜ್ಯೇಷ್ಠನಿಗೂ ಆತಂಕವಿತ್ತು. ಅವಳು ಅಲ್ಲೇ ಸ್ವಲ್ಪ ಮುಂದೆ ಮೇನ್ ರೋಡಿನಲ್ಲಿ ಆಕ್ಸಿಡೆಂಟ್ ಆಗಿರೋ ವಿಚಾರವನ್ನು ತಿಳಿಸಿದ್ದಳಲ್ಲ. ಅವನು ಡ್ರೈವರ್ಗೆ ಕರೆ ಮಾಡತೊಡಗಿದ. ಇಲ್ಲ, ಡ್ರೈವರ್ ಅವನ ಕರೆಯನ್ನು ಸ್ವೀಕರಿಸಲಿಲ್ಲ. ಜನನಿ ಆಕ್ಸಿಡೆಂಟ್ ಆದ ಜಾಗಕ್ಕೆ ತಲುಪುತ್ತಲೇ ಅವಳ ಸೆಲ್ ಫೋನ್ ಮತ್ತೆ ರಿಂಗಾಗತೊಡಗಿತ್ತು. ನೋಡಿದರೆ ಡ್ರೈವರ್ ಕರೆ ಮಾಡುತ್ತಿದ್ದ. ಅವಳು ಆತಂಕದಿಂದಲೇ ಅವನ ಕರೆ ಸ್ವೀಕರಿಸಿದ್ದಳು. ಅವನ ಸ್ವರ ಕೇಳುತ್ತಲೇ ಅವನು ತುಂಬಾ ಗಾಬರಿಯಾಗಿದ್ದಾನೆ ಎಂದು ಗೊತ್ತಾಯಿತು ಜನನಿಗೆ. ಮೇಡಂ, ತುಂಬಾ ದೊಡ್ಡ ಅನಾಹುತ ಆಗ್ಬಿಟ್ಟಿದೆ. ನಿಮ್ಮ ಅಣ್ಣಂಗೆ ಆಕ್ಸಿಡೆಂಟ್ ಆಗೋಯ್ತು. ಟಿಪ್ಪರ್ನ ಡ್ರೈವರ್ ಓಡಿ ಹೋಗಿದ್ದಾನೆ. ಮೇಡಂ, ಈಗ ನೀವೆಲ್ಲಿದ್ದೀರಾ? ಅವನ ಸ್ವರ ನಡುಗುತ್ತಿತ್ತು. ಹೌದಾ, ಏನಾಯ್ತು ಅಣ್ಣಂಗೆ? ಈಗ ಅಣ್ಣ ಎಲ್ಲಿದ್ದಾನೆ? ಅವನ ಸ್ಥಿತಿ ಹೇಗಿದೆ? ನೀವೆಲ್ಲಿದ್ದೀರಾ? ನಾನು ಆಕ್ಸಿಡೆಂಟ್ ಆದ ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ತುಂಬಾ ಜನ ಸೇರಿದ್ದಾರೆ. ಅವರನ್ನು ಸರಿಸಿ ಅವನನ್ನು ನೋಡೋಕೆ ಬರೋಕೆ ಆಗ್ತಾ ಇಲ್ಲ ಹೇಳಿದಳು ಜನನಿ. ನಿಮ್ಮಣ್ಣಂಗೆ ಟಿಪ್ಪರ್ ಹೊಡೆದಿದೆ ಮೇಡಂ. ತುಂಬಾ ಬ್ಲೀಡಿಂಗ್ ಆಗ್ತಾ ಇದೆ. ಯಾರೋ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದಾರೆ. ಇನ್ನೇನು ಬರಬಹುದು. ನಂಗೆ ಏನ್ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟರಲ್ಲಿ ಆಂಬ್ಯುಲೆನ್ಸ್ನ ಸೌಂಡು ಕೇಳಿಸಿತು. ಅವನು ಅವಳಿಗೆ ಅಲ್ಲಿಗೆ ಹೋಗಲು ದಾರಿ ಮಾಡಿಕೊಟ್ಟ. ರಕ್ತದ ಮಡುವಿನಲ್ಲಿದ್ದ ಅಣ್ಣನನ್ನು ನೋಡುತ್ತಲೇ ಜನನಿಗೆ ಕಣ್ಣುಕತ್ತಲು ಬಂದಂತಾಗಿತ್ತು. ಅವಳ ಪಕ್ಕದಲ್ಲಿದ್ದ ಡ್ರೈವರ್ ಮೇಡಂ, ನಿಮಗೆ ಏನಾಗ್ತಾ ಇದೆ ಎನ್ನುತ್ತಾ ಅವಳನ್ನು ಹಿಡಿದುಕೊಂಡ. ಇಲ್ಲದಿದ್ದಲ್ಲಿ ಅವಳು ನೆಲಕ್ಕೆ ಉರುಳಿಬಿಡುತ್ತಿದ್ದಳೇನೋ. ಜ್ಯೇಷ್ಠ ಡ್ರೈವರ್ಗೆ ಕರೆ ಮಾಡುತ್ತಲೇ ಇದ್ದನಲ್ಲ. ಡ್ರೈವರ್ಗೆ ಕರೆ ಸ್ವೀಕರಿಸಲು ಭಯವಾಗುತ್ತಿತ್ತು. ಮೇಡಂ, ಸರ್ ಕಾಲ್ ಮಾಡ್ತಾ ಇದ್ದಾರೆ. ನಂಗೆ ತುಂಬಾ ಭಯ ಆಗ್ತಾ ಇದೆ. ಅವರಿಗೆ ನೀವೇ ವಿಷಯ ತಿಳಿಸ್ತೀರಾ ಪ್ಲೀಸ್? ಡ್ರೈವರ್ ಕರೆ ಸ್ವೀಕರಿಸದ್ದರಿಂದ ಮತ್ತೆ ಜನನಿಗೆ ಕರೆ ಮಾಡಿದ್ದ ಜ್ಯೇಷ್ಠ. ಅವಳು ಅವನಿಗೆ ವಿಷಯ ತಿಳಿಸಿದಾಗ ಅವನು ಯಾವ ಹಾಸ್ಪಿಟಲ್ ಅಂತ ಹೇಳಿದ್ರೆ ನಾನು ಅಲ್ಲಿಗೆ ಬಂದ್ಬಿಡ್ತೀನಿ. ನಿಂಗೆ ಡಾಕ್ಟರ್ ಸಿಕ್ಕಿದ್ರಾ? ಏನ್ ಹೇಳಿದ್ರು? ನೀನೇನು ವರಿ ಮಾಡ್ಬೇಡ. Let us hope for the best. ನಿಮ್ಮಮ್ಮಂಗೆ ಹೇಳಿದ್ದೀಯಾ? ಅಲ್ಲ ನಾನು ಹೇಳ್ಬೇಕಾ? ಅವಳ ಬಳಿ ವಿಚಾರಿಸಿದ. ಇಲ್ಲ, ಅಮ್ಮಂಗೆ ಹೇಳ್ಬೇಕಷ್ಟೆ. ನಂಗೆ ತುಂಬಾ ಕಷ್ಟ ಆಗ್ತಾ ಇದೆ. ನೀನೇ ಅಮ್ಮಂಗೆ ತಿಳಿಸಿ ಅವರನ್ನ ಕರ್ಕೊಂಡು ಬಾ. ಆ ಜವಾಬ್ದಾರಿಯನ್ನು ಜ್ಯೇಷ್ಠನಿಗೆ ವಹಿಸಿದಳು ಜನನಿ. ಜನನಿಯ ಅಣ್ಣನನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಲಾಗಿತ್ತು. ವೈದ್ಯರು ತಕ್ಷಣವೇ ಚಿಕಿತ್ಸೆ ಶುರು ಮಾಡಿದ್ದರು.
ಐಸಿಯುವಿನ ಮುಂದೆ ಕುಳಿತಿದ್ದಳು ಜನನಿ. ಅವಳು ತುಂಬಾ ನೊಂದಿದ್ದಳು. ಇಷ್ಟಕ್ಕೆಲ್ಲ ತಾನೇ ಕಾರಣ ಎಂಬ ಭಾವನೆ ಅವಳಿಗೆ ಬಂದುಬಿಟ್ಟಿತ್ತು. ಜ್ಯೇಷ್ಠ, ವಾರಿಜಾ ಮಾತ್ರವಲ್ಲ ಜನನಿಯ ತಮ್ಮನೂ ಬಂದಿದ್ದ. ಜ್ಯೇಷ್ಠ ಅಲ್ಲಿಗೆ ಬರುತ್ತಲೇ ಜನನಿಯನ್ನು ಗಮನಿಸಿದ. ಅತ್ತು ಅತ್ತು ಕೆಂಪಾದ ಕಣ್ಣುಗಳು. ಸೊರಗಿದ ಮುಖ. ಅವನನ್ನೇ ಆರ್ತಳಾಗಿ ನೋಡುತ್ತಿದ್ದಳು ಜನನಿ. ಜ್ಯೇಷ್ಠ ಬರುತ್ತಲೇ ಡ್ರೈವರನ್ನು ವಿಚಾರಿಸಿದ. ಇದೆಲ್ಲ ಹೇಗಾಯ್ತು? ಅವನು ಕಾರಿನಿಂದ ಇಳಿದು ಹೋಗಿದ್ದು ನಿಮ್ಗೆ ಗೊತ್ತಾಗ್ಲಿಲ್ವಾ? ನೀವು ಏನ್ಮಾಡ್ತಾ ಇದ್ರಿ? ಜ್ಯೇಷ್ಠನಿಗೆ ಡ್ರೈವರ್ ಮೇಲೆ ತುಂಬಾ ಸಿಟ್ಟು ಬಂದಿತ್ತು. ಸಿಟ್ಟಿನಿಂದಲೇ ಕೇಳಿದ. ಸರ್ ಅದು. ಮೇಡಂ ಅವರ ಅಣ್ಣ ಹಸಿವು ಅಂತ ಹೇಳ್ತಾ ಇದ್ರು. ಆಗ ಅಲ್ಲಿ ಏನೂ ಕೊಡಿಸೋಕೆ ಆಗಿರಲಿಲ್ಲ. ಮೇಡಂ ಅವರು ಮೆಡಿಕಲ್ ಶಾಪ್ಗೆ ಹೋಗಿದ್ದರು. ನಾವಿಬ್ರು ಗಾಡೀಲಿ ಕೂತಿದ್ವಿ. ಅಷ್ಟರಲ್ಲಿ ನಂಗೊಂದು ಕರೆ ಬಂದಿತ್ತು. ನಾನು ಮಾತಾಡ್ತಾ ಇದ್ದಾಗ ಅವರು ಗಾಡಿಯಿಂದ ಇಳಿದು ಹೋಗ್ಬಿಟ್ಟಿದ್ದಾರೆ. ನಂಗೆ ಗೊತ್ತಾಗಿ ನಾನು ಕರೆ ಸ್ಥಗಿತಗೊಳಿಸಿ ಹೋಗುವಾಗ ಅವರು ಸ್ವಲ್ಪ ಮುಂದಕ್ಕೆ ಹೋಗಿ ಒಂದು ಬೇಕರಿಯ ಮುಂದೆ ರೋಡ್ ಕ್ರಾಸ್ ಮಾಡ್ತಾ ಇದ್ರು. ವೇಗವಾಗಿ ಬರ್ತಿದ್ದ ಟಿಪ್ಪರ್ನ ಅಣ್ಣ ನೋಡೇ ಇಲ್ಲ. ನಾನು ನೋಡ್ತಾ ಇದ್ದಂಗೆ ಆಕ್ಸಿಡೆಂಟ್ ಆಗಿಹೋಗಿತ್ತು. ನಾನು ಹಿಂದಿನಿಂದ ಓಡ್ಕೊಂಡೇ ಬಂದೆ ಸರ್ ಆದ್ರೆ ಅವರಾಗಲೇ ರೋಡ್ ಕ್ರಾಸ್ ಮಾಡ್ತಾ ಇದ್ರು. ಸಾರಿ ಸರ್ ನನ್ನಿಂದ ಏನೂ ಮಾಡೋಕೆ ಸಾಧ್ಯ ಆಗ್ಲಿಲ್ಲ. ಭಯದಿಂದ ನಡುಗುತ್ತಲೇ ಉತ್ತರಿಸಿದ ಡ್ರೈವರ್. ನಿಮಗೆ ವಹಿಸಿರುವ ಕೆಲಸ ಸರಿಯಾಗಿ ಮಾಡೋಕೆ ಆಗಲ್ಲ ಅಂದ್ಮೇಲೆ ನೀವ್ಯಾಕೆ ಆ ಜವಾಬ್ದಾರಿ ತಗೋತೀರಾ? ಸಾರಿ ಕೇಳಿದ ತಕ್ಷಣ ಆಗಿರೋ ಅನಾಹುತ ಸರಿಹೋಗುತ್ತಾ? ಡ್ರೈವರ್ ಸ್ವಲ್ಪ ಜಾಗ್ರತೆ ವಹಿಸಿದ್ದರೆ ಈ ದುರ್ಘಟನೆ ಸಂಭವಿಸುತ್ತಲೇ ಇರಲಿಲ್ಲ ಎಂಬುದು ಜ್ಯೇಷ್ಠನ ಅಭಿಪ್ರಾಯವಾಗಿತ್ತು. ಅವನು ಡ್ರೈವರ್ನನ್ನು ಬೈದದ್ದು, ಹೇಳಿದ್ದು ತನಗೇ ಹೇಳಿದಂತೆ ಎನಿಸಿತ್ತು ಜನನಿಗೆ. ತಾನು ಜ್ಯೇಷ್ಠನ ಮಾತು ಕೇಳಬೇಕೆನಿಸಿತ್ತು. ಜ್ಯೇಷ್ಠ ನಾಳೆ ಹೋಗೋಣ ಹಾಸ್ಪಿಟಲ್ಗೆ ನಾನೂ ನಿನ್ಜೊತೆ ಬರ್ತೀನಿ ಎಂದು ಹೇಳಿದ್ದ. ತಾನು ಅವನ ಮಾತು ಕೇಳದೆ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೇನೆ. ಡ್ರೈವರ್ ಮೇಲೆ ರೇಗಿದಂತೆ ತನ್ನ ಮೇಲೂ ರೇಗಿದರೆ? ಭಯಪಡುತ್ತಲೇ ಜ್ಯೇಷ್ಠನ ಮುಖ ನೋಡಿದಳು ಜನನಿ. ಅಷ್ಟರಲ್ಲಿ ವಾರಿಜಾ ಅವರು ಮಗಳ ಬಳಿ ಬಂದು ಕುಳಿತಿದ್ದರು. ನಾನು ನಿನ್ನ ಜೊತೆಗೆ ಬರ್ಬೇಕಾಗಿತ್ತು. ಇಲ್ಲಾಂದ್ರೆ ನಿನ್ನ ತಮ್ಮನನ್ನಾದರೂ ಕಳಿಸ್ಬೇಕಾಗಿತ್ತು. ಆಗ ಹೀಗೆ ಆಗ್ತಾ ಇರ್ಲಿಲ್ಲ. ಮಗಳ ಬಳಿ ಹೇಳಿಕೊಂಡು ಅತ್ತರು ವಾರಿಜಾ. ಜ್ಯೇಷ್ಠ ಅವಳ ಇನ್ನೊಂದು ಬದಿಯಲ್ಲಿ ಬಂದು ಕುಳಿತು ಅವಳ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡು ಹೇಳಿದ. ಜಾನು, ನಿಮ್ಮಣ್ಣಂಗೆ ಏನೂ ಆಗಲ್ಲ. ಧೈರ್ಯ ತಂದ್ಕೊ. ಬಳಿಕ ಅವಳಿಗೆ ಧೈರ್ಯ ತುಂಬುವಂತೆ ಅವಳ ಕೈಯನ್ನು ಮೃದುವಾಗಿ ನೇವರಿಸಿದ. ಎಲ್ಲ ನನ್ನಿಂದಾನೇ ಆಗಿದ್ದು. ಮೊದಲು ಅವನನ್ನು ಹೋಟೆಲ್ಗೆ ಕರ್ಕೊಂಡು ಹೋಗಿ ಆಮೇಲೆ ಮೆಡಿಸಿನ್ ತಗೊಳ್ಳೋಕೆ ಹೋಗ್ಬೇಕಾಗಿತ್ತು. ನಾನು ತಗೊಂಡ ಜವಾಬ್ದಾರಿ ಪೂರೈಸೋಕೆ ನನ್ ಕೈಯಲ್ಲಿ ಸಾಧ್ಯ ಆಗ್ಲಿಲ್ಲ. ತಾನು ಕರ್ತವ್ಯಲೋಪವೆಸಗಿದೆನೇನೋ ಎಂಬಂತೆ ಬಿಕ್ಕುತ್ತಲೇ ಹೇಳಿದಳು ಜನನಿ. ಆಗ ಜ್ಯೇಷ್ಠ, ಜಾನು, ಇದು ನಿನ್ನ ಒಬ್ಬಳ ಜವಾಬ್ದಾರಿ ಅಲ್ಲ. ನಮ್ಮೆಲ್ಲರ ಜವಾಬ್ದಾರಿಯಾಗಿತ್ತು. ನೀನು ಒಬ್ಳೇ ತಪ್ಪು ಮಾಡಿದೆ ಅಂತ ಯಾಕೆ ನೊಂದ್ಕೋತೀಯಾ? ನಾನು ನಿನ್ನ ಜೊತೆ ಇವತ್ತು ಬರ್ಬೇಕಾಗಿತ್ತು. ಅದು ನನ್ನ ತಪ್ಪು. ಮತ್ತೆ? ಎಂದು ಹೇಳುತ್ತಾ ಜನನಿಯ ತಮ್ಮ ಜೈದೀಪ್ನತ್ತ ನೋಡಿದ ಜ್ಯೇಷ್ಠ. ಅಕ್ಕನಿಗೆ ಸಹಾಯಕ್ಕಾಗಿ ಅವನಿಗೂ ಬರಬಹುದಾಗಿತ್ತಲ್ಲ.
ಅಕ್ಕ ಜವಾಬ್ದಾರಿ ತೆಗೆದುಕೊಂಡು ಎಲ್ಲ ಕೆಲಸ ಮಾಡುತ್ತಿದ್ದುದರಿಂದ ಅವನು ತಾನಾಯಿತು ತನ್ನ ವಿದ್ಯಾಭ್ಯಾಸವಾಯಿತು ಎಂದು ಆರಾಮವಾಗಿ ಇದ್ದುಬಿಡುತ್ತಿದ್ದ. ವಾರಿಜಾ ಅವರು ಕೂಡ ಮಗನಲ್ಲಿ ಯಾವ ಕೆಲಸವನ್ನು ಹೇಳುತ್ತಿರಲಿಲ್ಲ. ಜೈದೀಪ್ ಸ್ವಲ್ಪ ಜವಾಬ್ದಾರಿ ತೆಗೆದುಕೊಳ್ಳಬಹುದಾಗಿತ್ತು. ಆದರೆ ಅವನಿಗೆ ಅದು ಯಾವುದೂ ಬೇಕಾಗಿರಲಿಲ್ಲ. ಅಕ್ಕ ದುಡಿದು ತಂದು ಹಾಕುತ್ತಾಳೆ, ಅವನು ಆರಾಮವಾಗಿ ಜೀವನ ಮಾಡುತ್ತಿದ್ದ. ಅದು ಮಲಗುವವನಿಗೆ ಹಾಸಿಗೆ ಹಾಸಿಕೊಟ್ಟಂತಾಗಿತ್ತು ಜೈದೀಪ್ಗೆ. ಅವನಿಗೆ ಸ್ವಲ್ಪವೂ ಜವಾಬ್ದಾರಿ ಇರಲಿಲ್ಲ. ಪಾಪ ಜನನಿ ಮದುವೆಯಾದರೂ ತವರಿಗೆ ಹೋಗಿ ತನ್ನ ಕರ್ತವ್ಯವನ್ನು ತನ್ನ ಕೈಲಾದಷ್ಟು ಮಟ್ಟಿಗೆ ಮಾಡುತ್ತಿದ್ದಳು. ಜಾನು, ನೀನು ತುಂಬಾ ಬಳಲಿಬಿಟ್ಟಿದ್ದೀಯ, ಲೇಟಾಯಿತು ಅಂತ ಮಧ್ಯಾಹ್ನ ಸರಿಯಾಗಿ ಊಟ ಮಾಡದೆ ಹೋಗಿದ್ದೆ ಅಂತ ಹೇಳಿದ್ರು ಅಮ್ಮ. ನಿಂಗೆ ಈಗ ಹಸಿವಾಗ್ತಿದ್ಯಾ? ಏನಾದ್ರೂ ಕೊಡಿಸ್ಲಾ? ಅವಳು ಮಧ್ಯಾಹ್ನ ಊಟದ ಶಾಸ್ತ್ರ ಮಾಡಿ ಬಂದಿದ್ದಳಷ್ಟೇ, ಮತ್ತೇನೂ ತಿಂದಿರಲಿಲ್ಲ. ಆದರೆ ಈಗ ಅವಳ ಹಸಿವು ಅಡಗಿಹೋಗಿತ್ತು. ನಂಗೇನೂ ಬೇಡ, ಅಣ್ಣ ಹುಷಾರಾದ್ರೆ ಸಾಕು. ಹೌದು, ಜನನಿಗೆ ಅಣ್ಣ ಎಂದರೆ ತುಂಬಾ ಪ್ರೀತಿಯಿತ್ತು. ಚಿಕ್ಕಂದಿನಿಂದಲೂ ಅವನನ್ನು ನೋಡಿಕೊಳ್ಳುವ ಜವಾಬ್ದಾರಿ ಅವಳಿಗೇ ಇತ್ತಲ್ಲ. ಅಂದೊಮ್ಮೆ ಅವನಿಗೆ ತಿಂಡಿ ತಿನ್ನಿಸುವಾಗ ಅವನು ಕಚ್ಚಿದರೂ ಜನನಿ ಅವನಿಗೆ ಒಂದು ಏಟೂ ಕೊಟ್ಟಿರಲಿಲ್ಲ. ಅದೆಲ್ಲವೂ ಜ್ಞಾಪಕವಾಯಿತು ವಾರಿಜಾ ಅವರಿಗೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.